ಗಾಂಧಿ ಭವನ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಐಡಿ ಕಾರ್ಡ್ ವಿತರಣೆ ಹಾಗೂ ಜಿಲ್ಲಾಧ್ಯಕ್ಷರ ಹಾಗೂ ತಾಲೂಕು ಅಧ್ಯಕ್ಷರ ಸಭೆ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಬಿಎಸ್ ಸೋಮಶೇಖರ್ ಅವರು ಮತ್ತು ರಘು ಶ್ರೀನಿವಾಸ್ ಶೆಟ್ಟಿಗಾರ್ ಅಂಬದಾಸ ಕಾಮೂರ್ತಿ ಶಿವಪ್ಪ ಶೆಟ್ಟಿರವರು ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು ಅಧ್ಯಕ್ಷರಾದ ಬಿಎಸ್ ಸೋಮಶೇಖರ್ ರವರು ಮಾತನಾಡಿ ನೇಕಾರ ಸಮುದಾಯ ನಲವತ್ತಕ್ಕೂ ಹೆಚ್ಚು ಉಪ ಪಂಗಡಗಳು ಇವೆ ರಾಜ್ಯದಲ್ಲಿ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ನೇಕಾರ ಸಮುದಾಯವಿದೆ ಕೈಮಗ್ಗ ಮತ್ತು ವಿದ್ಯುತ್ ಮಗ್ಗಗಳ ನೇಕಾರಿಕೆ ಮಾಡುವವರು ಸಾಕಷ್ಟು ಸಮಸ್ಯೆಗಳು ಇವೆ ಇಂದು ನೇಕಾರ ಉದ್ಯಮ ನಶಿಸಿ ಹೋಗುತ್ತಿದೆ ಕಾರ್ಯಕ್ರಮವನ್ನ ಹಾಗೂ ಜಿಲ್ಲಾಧ್ಯಕ್ಷರ ಹಾಗೂ ತಾಲೂಕು ಅಧ್ಯಕ್ಷರ ಒಂದು ಸಭೆಯನ್ನ ಒಂದು ಕಾರ್ಯಕ್ರಮವನ್ನ ಇದನ್ನ ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ ಈ ಒಂದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಹನ್ನೆರಡು ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಸನ್ಮಾನ್ಯ ಕೊಂಡೇನವರ ಹಾಗೂ ಸನ್ಮಾನ್ಯ ಎಮ್ ಡಿ ಲಕ್ಷ್ಮಣವರ ಮತ್ತು ಎಲ್ಲ ಮಠಾಧೀಶರ ಆಶೀರ್ವಾದ ಎಲ್ಲ ಸಮುದಾಯಗಳ ರಾಜ್ಯಾಧ್ಯಕ್ಷರ ಸಹಕಾರದಿಂದ ಯಶಸ್ವಿಯಾಗಿ ಬರ್ತಾ ಇದ್ದೇವೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅರವತ್ತು ಲಕ್ಷ ನಾವು ಜನಸಂಖ್ಯೆ ಇದ್ದೇವೆ ನೇಕಾರ ಸಮುದಾಯದ್ದು ಮೂವತ್ತೊಂದು ಜಿಲ್ಲೆಗಳಲ್ಲೂ ವಾಸವಾಗಿದ್ದಾರೆ ಮೂವತ್ತೊಂದು ಜಿಲ್ಲೆಯಲ್ಲೂ ಸಂಘಟನೆ ಆಗಿದೆ ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಗ್ರಾಮ ಮಟ್ಟದಲ್ಲೂ ಸಂಘಟನೆ ಆಗಬೇಕಾಗಿದೆ ಆ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ ಯಾಕಂತೇಳಿದ್ರೆ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯಗಳು ಘೋಷಣೆ ಆದಾಗ ಸಮರ್ಪವಾಗಿ ನೇಕಾರರಿಗೆ ಸಿಗ್ತಾ ಇಲ್ಲ ಆ ನಿಟ್ಟಿನಲ್ಲಿ ನಾವು ತಾಲೂಕು ಮಟ್ಟದಲ್ಲಿ ಸಂಘಟನೆ ಅವಶ್ಯಕತೆ ಇದೆ ನಾವು ಈಗಾಗಲೇ ಇಡೀ ರಾಜ್ಯದಲ್ಲಿ ನೂರು ತಾಲೂಕುಗಳನ್ನು ನಾವು ಫೈಂಡ್ ಔಟ್ ಮಾಡಿದ್ದೇವೆ ನೇಕಾರಿ ಇರೋ ಜಾಗದಲ್ಲಿ ಆ ನೂರು ತಾಲೂಕುಗಳಲ್ಲೂ ನಾವು ಸಂಘಟನೆ ಮುಂದಿನ ಮುಂದಿನಲ್ಲೂ ಮಾಡಿ ಜಗಳ ಇಲಾಖೆಯಲ್ಲಿರ್ಬೋದು ಕೋಆಪ್ರೇಟಿವ್ ಸೊಸೈಟಿನಲ್ಲಿರ್ಬೋದು ಹಾಗೆ ಸರ್ಕಾರದಿಂದ ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿರ್ಬೋದು ಯಾವುದೇ ಅನುದಾನಗಳು ಸಮರ್ಪವಾಗಿ ನಾವು ಸರ್ಕಾರದಿಂದ ಕೊಡಿಸೋ ನಿಟ್ಟಿನಲ್ಲಿ ನೇಕರ ಸಮುದಾಯಗಳ ಒಕ್ಕೂಟ ಕೆಲಸ ಮಾಡೋದಿದೆ ಸಮುದಾಯಗಳ ಬಂಧುಗಳ ಒಂದು ಧ್ವನಿಯಾಗಿ ಸರ್ಕಾರದಿಂದ ಯಾವುದೇ ಅನುದಾನಗಳು ಕೊಡಿಸ್ಬೇಕಂತೇಳಿ ಒಂದು ಬಂಧುಗಳ ಒಂದು ಆಸೆ ಇಷ್ಟರಲ್ಲಿ ಈಡೇರ್ತದೆ ಈಗಾಗಲೇ ನಾವು ಸುಮಾರಷ್ಟು ನೇಕಾರರಿಗೆ ತಲುಪುವಂಥ ಅನುದಾನಗಳು ಒಂದು ಸಿಗೋ ಥರ ನಾವು ನೇಕಾರರಿಗೆ ಮಾಡ್ತಾ ಇದ್ದೇವೆ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ನೇಕಾರ ಸಮುದಾಯಗಳ ಕೂಡ ರಾಜ್ಯದಂಥ ಒಂದು ಸಂಚರಿಸಿ ಒಂದು ಸಂಘಟನೆಯನ್ನು ಮಾಡಿ ಒಂದು ರಾಜಕೀಯದಲ್ಲೂ ನಮ್ಮ ನೇಕಾರ ಸಮುದಾಯದವರು ವಿರಳವಾಗಿದ್ದಾರೆ ರಾಜಕೀಯದಲ್ಲಿ ಬೆಳೀಲಿ ಆಮೇಲೆ ಸಮುದಾಯ ಇನ್ನೂ ಒಂದು ಯುವ ಒಂದು ಅಭಿವೃದ್ಧಿ ಪದ್ದಲ್ಲಿ ಸಾಗಲಿ ಅಂತೇಳಿ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ ಈ ಗುರುತಿನ ಚೀಟಿಯನ್ನು ಯಾರ್ಯಾರ ಹತ್ರ ಇದೆಯೋ ಮುಂದಿನ ದಿನಗಳಲ್ಲಿ ಇವತ್ತು ಜವಳಿ ಇಲಾಖೆಗೆ ಹೋದ್ರೆ ನೀವು ಯಾರಪ್ಪ ಅಂತ ಕೇಳ್ತಾರೆ ಈ ಗುರುತಿನ ಚೀಟಿ ಮಹತ್ವವಾಗಿ ಅದು ಅವರಿಗೆ ಅನುಕೂಲ ಆಗ್ತಾ ಇದೆ ನಾವು ಈಗಾಗಲೇ ನಾವು ಒಂದು ಪ್ರಸ್ತಾಪ ಮಾಡಿದ್ದೇವೆ ಸರ್ಕಾರಿ ಇಲಾಖೆಗಳಿಗೆ ಎಲ್ಲೆಲ್ಲಿ ನೇಕಾರರಿಗೆ ಅನುಕೂಲ ಇದೆ ಜವಳಿ ಇಲಾಖೆ ಇರ್ಬೋದು ಟೆಕ್ಸ್ಟೈಲು ಕೋಆಪ್ರೇಟಿವ್ ಸೊಸೈಟೀಸ್ ಇರ್ಬೋದು ಅವರಿಗೆ ನಾವು ಲೆಟ್ರನ್ನು ಬರಿತಾ ಇದ್ದೇವೆ ಈ ಒಂದು ನೇಕರ ಸಮುದಾಯಗಳ ಒಕ್ಕೂಟದಿಂದ ಗುರುತಿನ ಚೀಟಿ ತಗೊಂಡ್ಬಂದ್ರೆ ಅವ್ರಿಗೆ ಮಾಹಿತಿಯನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒಂದು ಪತ್ರದ ಮೂಲಕ